ಬಟ್ ಇದು ಯಾರಾದ್ರೂ ಬಂದು ಗೊತ್ತದನ್ನೇ ತೋಟದಲ್ಲಿ ನಮ್ಗೆ ಕೇಳಿದ್ರೆ ಬಂದು ಅವ್ರು ಕಚ್ಚಿಬಿಟ್ರೆ ಅವ್ರು ಇನ್ 24 ಅವರ್ಸ್ ಏನೇ ತಿಂದ್ರು ಶುಂಠಿ ಆಗುತ್ತೆ. ಆದ್ಮೇಲೆ ಅವ್ರೊಂದು Mysore ಪಾಕ ತಿಂದ್ರು ಕೂಡ ಅವರು Mysore ಪಾಕ ತಿಂತಿರಲ್ಲ, ಶುಂಠಿ ತಿಂತ ಇದೀವಿ ಅನ್ಸುತ್ತೆ ಸರ್. ಇದು 1 ಕೆಜಿಗೆ ನನಗೆ 1800 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮಾವಿನ ಗಿಡ ಇದು ಡಿಫ್ರೆಂಟ್ ಮಾವು ಇದಣ್ಣ, ಎನಿ ಟೈಮ್ ಆಲ್ ಸೀಸನ್ ಮಾವು.
ಆಲ್ ಸೀಸನ್ ಮಾವು ಇದು ಎಲ್ಲಾ ಟೈಮಲ್ಲೂ
ಆಲ್ ಸೀಸನ್ ಎಲ್ಲ ಟೈಮಲ್ಲಿ ಬರ್ತಿರ್ತದೆ. ಇಲ್ಲಿ
ರುಚಿ ಸೇಮ್.
ಸೇಮ್ ಇರ್ತದೆ ಹೆಚ್ಚು ಕಮ್ಮಿ. ಇದು ರಾಂಬುಟನ್ನು ಅಲ್ಲ, ಕಿವಿ ಹಣ್ಣು ಇದು. ಇದು ಕಿವಿ ಹಣ್ಣು, ಇದು ರಾಂಬುಟನ್ ಇದು ಸರ್. ಇದು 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 ಒಂದು ಸರ್, ಇದು ಇದು ಹೇಳ್ಬೇಕು ಅಂತಂದ್ರೆ ನನ್ನ ಮಟ್ಟಿಗೆ ನಮ್ಮ ರೌಂಡ್ ಅಲ್ಲಿ ಇಲ್ಲ, ಇದ್ರದ್ದು ಮೆಡಿಸಿನ್ Plants ಇದು.
ಯಾವ್ದಿದು?
ಇದು ಒಂದು mukuta Devan ಅಂತ ಸರ್. Mukuta Devan ಸರ್. ನೋಡಕ್ಕೆ ಸರ್ ಇದು ಒಂದು ಆಪಲ್ ತರ ಕಾಣುತ್ತೆ ಸರ್ ಇದು. ನೋಡಕ್ಕೆ ಆಪಲ್ ತರ ಇದೆ ನೋಡಿ, ಇಲ್ಲಿ ಆಪಲ್ ತರ ಕಾಣ್ತಾ ಇದೆ ಅಲ್ವಾ? ನೋಡಕ್ಕೆ ಆಪಲ್ ತರ ಇದೆ. ಬಟ್ ಇದು ಯಾರಾದ್ರೂ ಬಂದು ಗೊತ್ತದನ್ನೇ ತೋಟದಲ್ಲಿ ನಮ್ಗೆ ಕೇಳಿದ್ರೆ ಬಂದು ಅವ್ರು ಕಚ್ಚಿಬಿಟ್ರೆ ಅವ್ರು ಇನ್ 24 ಅವರ್ಸ್ ಏನೇ ತಿಂದ್ರು ಶುಂಠಿ ಆಗುತ್ತೆ.
ಏನೇ ತಿಂದ್ರು
ಅವ್ರು Mysore ಪಾಕ ತಿಂದ್ ಇದು ಕಚ್ಚಿದ್ಮೇಲೆ ಇದು ಬರುತ್ತೆ. ಆದ್ಮೇಲೆ ಅವ್ರೊಂದು Mysore ಪಾಕ ತಿಂದ್ರು ಕೂಡ ಅವರು Mysore ಪಾಕ ತಿಂತಿರಲ್ಲ, ಶುಂಠಿ ತಿಂತ ಇದೀವಿ ಅನಿಸ್ತದೆ ಈ ಬೀಜನ ಕಚ್ಚಿದ್ದೆ ಆದ್ರೆ ಅವ್ರಿಗೆ. ಮತ್ತೆ ಇದು ಕಾಯಿನೂ ಅಷ್ಟೇ ತುಂಬಾ ಬಿಡುತ್ತೆ ಇದು. ಇಲ್ಲಿ ನೋಡಿ ಕಾಣುತ್ತಲ್ಲ,
ಎಲೆ ತುಂಬಾ.
ಏನ್ Medicinal ವ್ಯಾಲ್ಯೂ
ಇದು Medicinal ವ್ಯಾಲ್ಯೂ ಸರ್ ಇದು.
ಏನ್ ಕಾಸ್ಟ್ ಇದು 1 ಕೆಜಿ?
ಆಮೇಲೆ ಎಷ್ಟು ಸರ್ ಸರ್ ಇದು 1 ಕೆಜಿಗೆ ನನಗೆ 1800 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
1 ಕೆಜಿಗೆ?
1 ಕೆಜಿಗೆ. ಇದು ಕೇರಳ ಮಾರ್ಕೆಟಿಂಗ್ ಸರ್, ನಮ್ಮ ಭಾಗದಲ್ಲಿ ಎಲ್ಲೂ ತಗೊಂತ ಇಲ್ಲ. ಇದನ್ನ ಒಂದು ಡೈರೆಕ್ಟ್ ತಿನ್ನಕ್ಕಾಗಲ್ಲ, ಇದು ಪ್ರಮಾಣನ ಪ್ರೊಸೆಸ್ ಮಾಡಲೇಬೇಕು.
ಪ್ರೊಸೆಸ್ ಮಾಡಬೇಕು.
ಅದು ನಮ್ಮ ಕಡೆ ಮಾಡಲ್ಲ. ಮೆಡಿಸಿನ್, ಆಯುರ್ವೇದಿಕ್ ಮೆಡಿಸಿನ್ ಅವ್ರು ಮಾತ್ರ ಮಾಡೋಕ್ಕಾಗೋದು. ಇದು ಕೇರಳದಲ್ಲಿ ಒಂದು 3-4 ಜಾಗದಲ್ಲಿ ಮಾಡ್ತಿದ್ದಾರೆ. ಅದು ನಾನು ಅಲ್ಲಿ ಕಳಿಸ್ಕೊಡ್ತೀನಿ, ಆಗ ಅವರು ಅಮೌಂಟ್ ಕಳಿಸ್ಕೊಡ್ತಾರೆ ಸರ್. ಇದು ಒಂದು 3-4 ಫ್ಲಾಟ್ ಇದೆ ಸರ್. ತುಂಬ ಸರ್ ಕಾಯಿ ನೋಡಿ ನೋಡಿ.
ಎಲ್ಲ ಕ್ಲೈಮೇಟ್ಗೂ ಬರುತ್ತಾ ಇದು?
ಸರ್ ಇದು ಹೆಚ್ಚು ಕಮ್ಮಿ ನನ್ನ ತಿಳಿದ ಮಟ್ಟಿಗೆ ನಮ್ಮ ಜಾಗದಲ್ಲಿ ಬಂದೈತೆ ಅಂದ್ರೆ ನಮ್ದು ಮಲೆನಾಡು ಅಂತೂ ಅಲ್ಲ, ಇದು ಕೋಲಾರದಲ್ಲಿರುವಂಥ ಜಮೀನು ಮಂಡ್ಯದಲ್ಲಿದೆ ಅಷ್ಟೇ, ಕಲ್ಭೂಮಿ. ಆ ಕ್ಲೈಮೇಟ್ ಇದ್ರೂ ಕೂಡ ಇದು ನೋಡಿ ಎಷ್ಟು ಕಾಯಿ ಬಿಡ್ತದೆ ಅಂತ. ಇದು ನನ್ನ ಮೋಸ್ಟ್ಲಿ ನನ್ನ ತಿಳಿದ ಮಟ್ಟಿಗೆ ಎಲ್ಲ ಜಾಗದಲ್ಲಿ ಬರುತ್ತೆ ಸರ್ ಇದು. ಇದಕ್ಕೆ ಏಜು ಕೂಡ ಕಮ್ಮಿ ಇದೆ ಇದು.
ಹಾಕಿ ಎಷ್ಟು ದಿವಸಕ್ಕೆ ಬಂದಿದೆ ಇದು?
ಇದು 3 ವರ್ಷಕ್ಕೆಲ್ಲ ಬಂದ್ಬಿಟ್ಟೆ ಸರ್, 3 ವರ್ಷಕ್ಕೆ ಬರುತ್ತೆ.
ಎಷ್ಟು ವರ್ಷ ಇರುತ್ತೆ ಲೈಫ್ ಇದು ಸ್ಪ್ಯಾನ್?
ಸರ್ ಇದು ನನ್ನ ತಿಳಿದ ಮಟ್ಟಿಗೆ ಅದು ಹಳೆ ಗಿಡ ಒಂದು 8 ವರ್ಷ ಆಗಿದೆ. ಮೋಸ್ಟ್ಲಿ ಇರ್ಬೋದು ಸರ್, ಲೈಫ್ ಇರ್ಬೋದು ಸರ್.
ಕೆಳಗೊಂದು ಬಿದ್ದಿದೆ ನೋಡಿ.
ಕಚ್ಬಿಟ್ಟಿರಾ?
ಇದೆ ನೋಡಿ ಎಲ್ಲ. ಆ ಕಡೆ ಒಂದು ಇದೆ ನೋಡಿ, ಬುಡುತ್ತಾ.
ಇಲ್ಲ ಕಚ್ಬಿಡಿ.
ಇಲ್ಲ, ಬುಡುತ್ತ ಒಂದು ಇದೆ ನೋಡಿ.
ಇರ್ಲಿ ಬಿಡಿ, ಬೇಕಾ ನಿಮಗೆ?
ಬೇಡ ಬೇಡ, ನಮ್ಗೆ ಬೇಡ.
ಇಲ್ಲ ಬಿಡಿ, ಅರ್ಥ ಆಗುತ್ತೆ.